Hi all, welcome back to Malnad vlogs Kannada. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಭಾವಿಸ್ತೀನಿ. ಈ ವಿಡಿಯೋನ ಕೊನೆಯವರೆಗೂ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಿಮಗೆ ತುಂಬ ವಿಷಯಗಳನ್ನು ನಾನು ತಿಳಿಸೋದುಂಟು. ನನ್ನ ವೆಯ್ಟ್ ಲಾಸ್ ಜರ್ನಿಯನ್ನು ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದು ಹೇಗಿರುತ್ತೆ ಅಂತ ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಇದೊಂದು ಹಕ್ಕಿ ಎಷ್ಟು ಚೆಂದ ಕೂಗ್ತಾ ಇದೆ ಗೊತ್ತಾ? ಈ ಹಕ್ಕಿ ಹೆಸರು ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ, ನನಗೆ ಗೊತ್ತಿಲ್ಲ ಪ್ಲೀಸ್. ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸಲ ಹೂವಿನ ಗಿಡದ ಹತ್ರ ಎಲ್ಲ ಬಂದು ಹೋಗೋದು ಒಂದು ಅಭ್ಯಾಸ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬಿಸಿ ಬಿಸಿ ನೀರಿಂದ ನನ್ನ ದಿನ ಶುರುವಾಯಿತು. ಹಾಗೆ ಪ್ರತಿದಿನವೂ ಕೂಡ ಇರುತ್ತೆ. ನೀವು ವೆಯ್ಟ್ ಲಾಸ್ನ ಸ್ಟಾರ್ಟ್ ಮಾಡಬೇಕು ಅಂತ ನಾನು ನಿಮ್ಮ ಹತ್ರ ಯಾವಾಗಲೂ ಹೇಳ್ತಾ ಇರ್ತಿದ್ದೆ, ಬಟ್ ನಾನು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟು ವೆಯ್ಟ್ ಇದ್ದೆ ಮತ್ತು ಇವಾಗ ನಾನು ಎಷ್ಟು ವೆಯ್ಟ್ ಕಡಿಮೆ ಮಾಡ್ಕೊಂಡಿದ್ದೀನಿ ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡೀಟೇಲ್ ಆಗಿ ನಾನು ಹೇಳ್ತೀನಿ. ಹಾಗೆ ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ತಗೊಳ್ಳೋ ಫುಡ್ ಹೇಗಿರುತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಇವತ್ತಿನ ಬೆಳಗ್ಗೆ ತಿಂಡಿಗೆ ನಾನು ಚಪಾತಿ ಮತ್ತೆ ಹಾಗಲಕಾಯಿ ಪಲ್ಯ ಮಾಡ್ಕೋತಾ ಇದ್ದೀನಿ. ಇವತ್ತು ಒಂದು ಮುಖ್ಯವಾಗಿರೋ ಒಂದು ಕೆಲಸ ಇದೆ, ಆ ಸ್ಪಾಟ್ಗೆ ನಾನು ಹೋಗ್ತಾ ಇದ್ದೀನಿ. ನಮ್ಮ ಶೃಂಗೇರಿಯಲ್ಲಿ ಒಂದು ಸೀರಿಯಲ್ ನಡೀತಾ ಇದೆ. ಸೊ ಆ ಸೀರಿಯಲ್ ಟೆಲಿಕಾಸ್ಟ್ ಆಗುತ್ತಲ್ವಾ, ಸೊ ಆ ಪ್ಲೇಸ್ಗೆ ನಾನು ಹೋಗ್ತಾ ಇದ್ದೀನಿ. ಎಲ್ಲಿ ಶೂಟಿಂಗ್ ನಡೆಯುತ್ತೆ, ಅದು ಯಾವ ಸೀರಿಯಲ್ಲು, ಎಷ್ಟು ಗಂಟೆಗೆ ಬರುತ್ತೆ, ಯಾವ ಚಾನಲಲ್ಲಿ ಬರುತ್ತೆ, ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೋತೀನಿ, ಓಕೆನಾ? ತಿಂಡಿ ನಾನು ಚಪಾತಿಗೆ ಅಂತೇಳಿ ಹಿಟ್ಟೆಲ್ಲ ಕಲಸಿಟ್ಟಿದ್ದಾಯ್ತು. ನನಗೆ ಅಂತ ಹೇಳಿ ಬೀಟ್ರೂಟ್ ಮತ್ತೆ ಕ್ಯಾರೆಟ್ನ ಹಾಕಿ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ಇದೆಲ್ಲಾನು ಕೂಡ ನನ್ನ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಇದೆಲ್ಲ ಕೂಡ ಆ್ಯಡ್ ಆಗಿದೆ. ಬಟ್ ಡೀಟೇಲ್ ಆಗಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಅಂತ ಹೇಳಿದ್ದು ಅಷ್ಟೇ. ಇನ್ನು ಕ್ಯಾರೆಟ್ ಮತ್ತೆ ಬೀಟ್ರೂಟ್ ಎರಡನ್ನೇ ಹಾಕೋತಾ ಇದ್ದೀನಿ, ಯಾಕಂದ್ರೆ ಆಪಲ್ ಇರ್ಲಿಲ್ಲ, ಖಾಲಿಯಾಗಿತ್ತು. ಬೇರೆ ಯಾವ ಫ್ರೂಟು ಅಷ್ಟೊಂದು ಇಷ್ಟ ಆಗಲ್ಲ. ನಲ್ಲಿಕಾಯಿ ಇದ್ರೆ ಆ್ಯಡ್ ಮಾಡ್ಕೋತಿದ್ದೀನಿ, ಬಟ್ ಅದು ಕೂಡ ಇರ್ಲಿಲ್ಲ. ಮೊದಲೇ ಹೇಳ್ಬಿಡ್ತೀನಿ, ನಾನು ಯಾವುದೇ ಡಯಟಿಷಿಯನ್ ಅಲ್ಲ. ಬಟ್ ನನಗೆ ಗೊತ್ತಿರುವಂಥ ಕೆಲವು ಅನುಭವಗಳ ಮೇರೆಗೆ ಈ ಥರ ನಾವು ವೆಜಿಟೇಬಲ್ಸ್ ನಾವು ರಾ ಅಂದರೆ ಹಸಿ ತರಕಾರಿಗಳನ್ನ ತಿನ್ನೋದ್ರಿಂದ, ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ಹೆಲ್ತ್ಗೆ ತುಂಬಾನೇ ಒಳ್ಳೇದು. ನಮ್ಮ ಸ್ಕಿನ್ಗಾಗಿರ್ಬೋದು, ಹೇರ್ಗಾಗಿರ್ಬೋದು, ಮತ್ತೆ ನಮ್ಮ ಡೈಜೆಷನ್ ಪವರ್ಗಾಗಿರ್ಬೋದು, ತುಂಬಾ ಅಂದ್ರೆ ತುಂಬಾನೇ ಒಳ್ಳೇದು. ಇದನ್ನ ನಾನು ಓನ್ ಆಗಿ ಎಕ್ಸ್ಪೀರಿಯನ್ಸ್ ಮಾಡಿ ನೋಡಿದೀನಿ. ಬಟ್ ಹಾಗಂತ ಎಲ್ಲರೂ ಈ ತರ ಮಾಡ್ಲೇಬೇಕು ಅಂತ ಏನಿಲ್ಲ. ಕೆಲವರಿಗೆ ಇಷ್ಟ ಆಗೋದಿಲ್ಲ, ಬಟ್ ನಾವು ಅದನ್ನ ಬೇರೆ ಬೇರೆ ರೂಪದಲ್ಲಿ ಕೂಡ ತಗೊಳ್ಬೋದು. ಸ್ಟೀಮ್ ಮಾಡ್ಕೊಂಡು ತಗೊಳ್ಬೋದು, ಹಾಗೆ ಪಲ್ಯ ಕೂಡ ಮಾಡಿ ತಿನ್ಬೋದು. ಒಂದೊಂದು ರೀತಿಯಲ್ಲಿ ನಾವು ಒಬ್ಬೊಬ್ರು ಇಷ್ಟಪಟ್ಟು ತಗೊಳ್ತಾರೆ ಅಲ್ವಾ, ಆ ರೀತಿಯಲ್ಲಿ ಅಷ್ಟೇ. ಇವತ್ತು ಹಾಗಲ್ಕಾಯಿ ಪಲ್ಯ ಮಾಡಿದೆ. ಕಹಿ ಕಡಿಮೆ ಇರೋ ತರನು ಕೂಡ ನಾವ್ ಈ ತರ ಮಾಡ್ಬೋದು. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಾಗಿತ್ತು. ಸೊ ಚಪಾತಿ, ಹಾಗಲ್ಕಾಯಿ ಪಲ್ಯ, 1 ಸ್ಪೂನ್ ತುಪ್ಪ. ಇದು ನನ್ನ ಇವತ್ತಿನ ಬೆಳಗ್ಗೆಯ ತಿಂಡಿ. ಅಂದ್ರೆ ಆಲ್ಮೋಸ್ಟ್ ಒಂದು 11:30 ಹಂಗಾಗಿದೆ ಆಯ್ತಾ ಇದನ್ನು ತಿನ್ಬೇಕಾದ್ರೆ.
ಬನ್ನಿ, ಇವಾಗ ಸ್ಪಾಟ್ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ. ಇದು ನಮ್ಮ ಸೀರಿಯಲ್ ಸೆಟ್. ಇದು ಉಮೇಶ್ ಅಣ್ಣ ಅಂತ ಇದ್ದಾರೆ, ಅವ್ರ ಮನೆ. ಈ ಮನೆಯಲ್ಲಿ ಶೂಟಿಂಗ್ ನಡೀತಾ ಇದೆ. ಸೊ ನಾನು ಇಲ್ಲಿಗೆ ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ, ನನಗಿಲ್ಲಿ ಏನು ಕೆಲಸ, ಅದನ್ನ ನಾನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ. ಓಕೆ, ಬನ್ನಿ ಒಳಗಡೆ ಹೋಗೋಣ, ಏನು ನಡೀತಿದೆ. ಇಲ್ಲೊಬ್ರು ಕೂತಿದಾರಲ್ವಾ, ಇವರು ಕೂಡ ಸೀರಿಯಲಲ್ಲಿ ಇರುವಂಥ ಒಬ್ರು, ಅವ್ರದ್ದು ಒಂದು ಕ್ಯಾರೆಕ್ಟರ್ ಇದೆ. ನಾನು, ನನ್ನ ಪಾಪು ಮತ್ತು ನನ್ನ ಮಗ ಮೂರು ಜನ ಹೋಗಿದ್ದೀವಿ. ಬಟ್ ಮನೆಯವ್ರು ಬಿಟ್ಟು ಹೋದರು, ಅವ್ರೇನು ಬಂದಿರಲಿಲ್ಲ ಇಲ್ಲಿಗೆ. ಒಳಗಡೆ ಹೋಗೋಣ. ಓಹ್, ಆಲ್ರೆಡಿ ಶೂಟಿಂಗ್ ನಡೀತಾ ಇದೆ. ಡೈರೆಕ್ಟ್ರು, ಆರ್ಟಿಸ್ಟ್ಗಳೆಲ್ಲರೂ ಇಲ್ಲೇ ಇದ್ದಾರೆ.
ಈಗ ನಿಮಗೆ ಪಾಸ್ ಪಾಸ್ ನಿಮ್ಮ ಬದಲು ಹಾಕುತ್ತಿದ್ದೀಗ.
ಇವಾಗ ಹೀಗೆ ಕೂತಿರ್ತೀರ?
ಅವರು ಮಕ್ಕಳು ಚಂದ.
ಹಾ.
ಆಂಜನೇಯ ಚಿಕ್ಕವನು.
ಲಕ್ಷ್ಮೀನಾರಾಯಣ.
ನಾರಾಯಣ ಚಿಕ್ಕವನು. ಅವರ ತಂದೆ ಸ್ನೇಹಿತರೊಬ್ರು ಅವ್ರಿಗೆ ಸೇರ್ಬೇಕು ಪರಿಚಯದ
ಅವನನ್ನು ಸಾಕಿ ಬೆಳೆಸಿ ದೊಡ್ಡವನ್ ಮಾಡಿ ಅವನಿಗೆ ಸೇರ್ಬೇಕಾಗಿರೋ ಆಸ್ತಿ ಎಲ್ಲ ಜೋಪಾನ ಮಾಡಿ.
ಅವನು ಸಾಕಿ ದೊಡ್ಡವನ್ ಮಾಡಿ ಅವನಿಗೆ ಸೇರ್ಬೇಕಾದ ಆಸ್ತಿನೆಲ್ಲ ಅವನಿಗೆ
ಜೋಪಾನ ಮಾಡಿ ಅವ್ರಿಗೆ.
ಹಾ, ರೆಡಿ, ಆಕ್ಷನ್.
ಗಂಡ ಹೆಂಡತಿ, ಸಾರಿ.
Ready, action.
ಗಂಡ ಹೆಂಡತಿ ಆಳು.
ಇವತ್ತು ಸಂಜೆವರೆಗೂ ನಾವು ಇವ್ರ ಜೊತೆಗೆ ಇದ್ದು ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸಂಜೆ ಮೇಲೆ ಎಲ್ರದ್ದು ಪರಿಚಯ ಮಾಡ್ಕೊಳ್ಳೋಣ ಅಂತ ಒಂದು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಶೃಂಗೇರಿಯಲ್ಲಿ ನಡೀತಾ ಇರೋ ಮರೆಯಾದವರು ಅನ್ನುವಂಥ ಒಂದು ಸೀರಿಯಲ್ ಸೆಟ್ಟಿಗೆ ನಾನು ಇವಾಗ ಬಂದಿದ್ದೀನಿ. ಇವರು ಆ ಒಂದು ಟೀಮು. ಇಲ್ಲಿ ಸ್ವಲ್ಪ ಜನ ಮಾತ್ರ ಇದ್ದಾರೆ, ಅವ್ರು ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಇವರು ಪ್ರಖ್ಯಾತ್ ಜ್ಯೇಷ್ಠ ಅಂತ ಹೇಳಿ ಡೈರೆಕ್ಟರು ಈ ಒಂದು ಸೀರಿಯಲ್ಗೆ. ಮಾತಾಡ್ಸೋಣ ಬನ್ನಿ ಅವ್ರನ್ನ.
ಎಲ್ರಿಗೂ ನಮಸ್ಕಾರ.
ಸರ್ ನಮಸ್ತೆ. ಸರ್, ನಿಮ್ಮ ಪರಿಚಯ ಮಾಡ್ಕೊಡ್ಬೋದಾ?
ನನ್ನ ಹೆಸರು ಪ್ರಖ್ಯಾತ್ ಜ್ಯೇಷ್ಠ, ರಂಗಭೂಮಿ ಕಲಾವಿದ. ನಾಟಕಗಳಿಗೆ ಕೆಲಸ ಮಾಡ್ತೇನೆ, ಸಿನಿಮಾಗಳಿಗೆ ಕೆಲಸ ಮಾಡ್ತೇನೆ, ಬರಹಗಾರನಾಗಿ, ಜೊತೆಗೆ ಕಲಾವಿದ ಕೂಡ. ಸೊ ಇಷ್ಟು ನನ್ನ ಒಂದು ಚಿಕ್ಕ ಪರಿಚಯ.
ಸರ್, ಶೃಂಗೇರಿ ಅನ್ನೋ ಒಂದು ಊರನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ ನಿಮ್ಮ ಸೀರಿಯಲ್ಗೆ?
ಶೃಂಗೇರಿ ಊರನ್ನ ನಾನು ಆಯ್ಕೆ ಮಾಡಿಕೊಂಡೆ ಅಂದರೆ ತಪ್ಪಾಗುತ್ತೆ ಪ್ರಾಯಶಃ. ಶೃಂಗೇರಿ ಈ ಥರದ್ದೊಂದು ಒಳ್ಳೆ ಕೆಲಸ ಮಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ, ಧಾರಾವಾಹಿ ಅಥವಾ ಶಾರ್ಟ್ ಫಿಲ್ಮ್ ಅಥವಾ ಏನೇ ಪ್ರಾಡಕ್ಟ್ ಆಗಿರ್ಬೋದು, ಅದು ಮಾಡೋದಷ್ಟು ಸುಲಭ ಅಲ್ಲ. ನಾನು ಒಬ್ಬ ಮನ್ಸು ಮಾಡಿದರೆ ಅದು ಸಾಧ್ಯ ಅಲ್ಲ, ಸಾಧ್ಯ ಇರೋದಿಲ್ಲ. ಅದಕ್ಕೊಂದು ತಂಡ ಬೇಕು, ಎಲ್ಲರ ಮನಸ್ಥಿತಿನೂ ಒಗ್ಗೂಡಬೇಕು, ಎಲ್ಲರೂ ಸಮಾನ ಮನಸ್ಕರು ಒಟ್ಟು ಸೇರಬೇಕು. ಸೊ ಹಾಗಾಗಿ ನಾನು ಶೃಂಗೇರಿನ ಆಯ್ಕೆ ಮಾಡಿಕೊಂಡ್ರೆ ಅಂದರೆ ಅದು ತುಂಬ ದೊಡ್ಡ ತಪ್ಪಾಗುತ್ತೆ. ನನಗೆ ಶೃಂಗೇರಿ ಒಂದು ಒಳ್ಳೆ ಅವಕಾಶ ಕೊಟ್ಟಿದೆ, ಶೃಂಗೇರಿಯ ತಂಡ ಒಂದು ಒಳ್ಳೆ ಅವಕಾಶ ಕೊಟ್ಟಿದೆ.
ಅದು ನಿಮ್ಮ ದೊಡ್ಡತನ ಸರ್, thank you.
ಅದಕ್ಕೆ
ಶೃಂಗೇರಿಯಲ್ಲಿ ಇವರು ಉಮೇಶ್ ಅಣ್ಣ ಅಂತ ಹೇಳಿ.
ನಮಸ್ತೆ.
ಹಾಂ, ಇವರು ನಮ್ಮ ಶೃಂಗೇರಿಯವರು, ನಮಗೆ ತುಂಬ ಆಪ್ತರು ಕೂಡ, ತುಂಬ ವರ್ಷದ ಪರಿಚಯ ಕೂಡ ಇವರು. ನಮ್ಮ ಮನೆಯವರ ಕ್ಲಾಸ್ಮೇಟ್, ಅದ್ರ ಬಗ್ಗೆ ತುಂಬ ಖುಷಿ ಇದೆ ನನಗೆ. ಇವ್ರ ಮನೆಯೇ ಇದು, ಇವ್ರ ಮನೆಯಲ್ಲಿ ಶೂಟಿಂಗ್ ನಡೀತಿರೋದು. ಉಮೇಶ್ ಅಣ್ಣ, ನಿಮ್ಮ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಉಮೇಶ್ ಅಂತ, ರಂಗಭೂಮಿ ಕಲಾವಿದ. ಸಣ್ಣ ಪುಟ್ಟ ಧಾರಾವಾಹಿಗಳಲ್ಲಿ ಅಭಿನಯ ಮಾಡಿದ್ದೆ.
ಸಣ್ಣ ಪುಟ್ಟದ್ದೇನಲ್ಲ, ತುಂಬ ದೊಡ್ಡದೇ ಮಾಡಿಯಾರೆ, ಹೇಳೊತ್ತಿಗೆ ಹಿಂಗೆ ಹೇಳ್ತಾರೆ.
ಏಕೆ ಹೀಗೆ ನಮ್ಮ ನಡುವೆ ಅಂತ ಒಂದು ಸೀರಿಯಲ್ ಬರ್ತಾ ಇತ್ತು, ಅದರಲ್ಲೇ ಅಭಿನಯ ಮಾಡಿದ್ದೆ. ಪರೀದಿ ಅನ್ನೋ ಒಂದು ಧಾರಾವಾಹಿ ಬಂತು, ಅದರಲ್ಲಿ ಅಭಿನಯ ಮಾಡಿದ್ದೆ. ಹೆಚ್ಚಾಗಿ ನಮ್ಮ ಒಲವಿದ್ದದ್ದು ನಾಟಕ ಕ್ಷೇತ್ರಕ್ಕೆ, ಆ ಕಡೆನೇ ಒಂದಷ್ಟು ಕೆಲಸ ಮಾಡ್ತಾ ಇದ್ವಿ. ಈಗ ಸುಮಾರು ಒಂದು 10-15 ವರ್ಷದಿಂದ ಸತತವಾಗಿ ಒಂದೊಂದು ಹೊಸ ನಾಟಕವನ್ನು ಅಭ್ಯಾಸ ಮಾಡಿ ರಂಗದ ಮೇಲೆ ಪ್ರದರ್ಶನ ಮಾಡೋದು ನಮ್ಮ ಹವ್ಯಾಸ. ಇದು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ. ಪ್ರಖ್ಯಾತ್ ಜ್ಯೇಷ್ಠ ಅಂತ ಹೆಸರಿಗೆ ತಕ್ಕ ಶ್ರೇಷ್ಠವಾದ ನಿರ್ದೇಶಕರು ಸಿಕ್ಕಿದ್ರು, ಹಾಗಾಗಿ ಧೈರ್ಯ ಮಾಡಿ ಹೆಜ್ಜೆ ಇಟ್ಟಿದ್ದೀವಿ. ಅದು ಉಳಿವು ಅಳಿವಿನ ಎಲ್ಲ ಇದನ್ನು ಶಾರದೆಗೆ ಬಿಟ್ಟಿದ್ದೀವಿ. ಏನು ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ.
ಖಂಡಿತ ದೇವ್ರ ಕೈ ಹಿಡಿತಾನೆ ಸರ್.
ನಮಸ್ತೆ, ನಮ್ಮ ಹೆಸರು ಶ್ರೀಕಾಂತ್ ಅಂತ.
ಶ್ರೀಕಾಂತ್, ಈ ಧಾರಾವಾಹಿಯಲ್ಲಿ ನಿಮ್ಮ ಪಾತ್ರದ ಹೆಸರು?
ಪಾತ್ರದ ಹೆಸರು ಸುನೀಲ್ ಅಂತ.
ಓಕೆ.
ಸುನೀಲ್ ಜೀರಿಗೆ ಮಠ ಅಂತ.
ಹಾಂ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಪದ್ಮಾವತಿ ಅಂತ. ನಾನು ರಂಗಚಿತ್ರ ಕಲಾವಿದೆ. ಈ ಹಿಂದೆನೂ ಒಂದು ಶೃಂಗೇರಿಯಿಂದ ಸ್ವಲ್ಪ ಮುಂದೆ ಮೆಣಸೆಯಲ್ಲಿ ಜಪ್ಪಯ್ಯ ಬದಲಾಗದ ಅಪ್ಪಯ್ಯ ಅಂತ ಒಂದು ನಾಟಕ ಮಾಡಿದ್ವಿ. ಇವಾಗ ಮರೆಯದವರು ಒಂದು ಸೀರಿಯಲ್ ಮಾಡ್ತಿದ್ದೀವಿ. ಈ ಇದರಲ್ಲಿ ನನ್ನ ಪಾತ್ರ ಹೆಸರು ಪುಷ್ಪಲತಾ ಅಂತ. ನಮ್ಮ ನಿರ್ದೇಶಕರು ಜ್ಯೇಷ್ಠ ಸರ್ ಅಂತ. ಅವರೇನೋ ಒಂದು ಪ್ರಯತ್ನ ಮಾಡ್ತಿದ್ದಾರೆ, ಆ ಪ್ರಯತ್ನಕ್ಕೆ ತಕ್ಕ ಪ್ರತಿಫಲ ಸಿಗಲಿ ಅಂತ ನಾವು ಶಾರದಾಂಬೆಯನ್ನು ಕೇಳ್ಕೊಳ್ತಿದ್ದೀವಿ.
ಮೇಡಮ್, ನಿಮ್ಮ ಹೆಸರು?
ಎಲ್ಲರಿಗೂ ನಮಸ್ತೆ, ನನ್ನ ಹೆಸರು ಪವಿತ್ರ ಅಂತ. ನಾನು ತೀರ್ಥಹಳ್ಳಿ ಡಿಗ್ರಿ ಕಾಲೇಜಲ್ಲಿ ಓದ್ತಾ ಇದ್ದೀನಿ. ಈ ಮರೆಯಾದವರು ಧಾರಾವಾಹಿಯಲ್ಲಿ ನಾನು ಸಂಧ್ಯಾ ಜೀರಿಯ ಮಠ ಅಂತ ಒಂದು ಚಿಕ್ಕ ಪಾತ್ರ ಮಾಡ್ತಾ ಇದ್ದೀನಿ. ಖುಷಿಯಾಗುತ್ತೆ.
Thank you.
Thank you.
ನಿಮ್ಮ ಹೆಸರು?
ನನ್ನ ಹೆಸರು ನಾಗಾನಂದ ಅಂತೇಳಿ. ಈ ಸೀರಿಯಲಲ್ಲಿ ನಾನು ನಂದಕುಮಾರ್ ಅಂತ ಪಾತ್ರ ಮಾಡ್ತಿದ್ದೀನಿ. ನಾನು ನಾಟಕನೇ ಅವ್ರ ಜೊತೆ, ಉಮೇಶ್ ಅಣ್ಣನ ಜೊತೆ ಮಾಡಿದ್ದೀನಿ. ಇದು ಕೊಟ್ಟಿದ್ದಕ್ಕೆ ನಂಗೆ ತುಂಬ ಖುಷಿ ಆಗುತ್ತೆ.
Thank you. ನೋಡಿ ಅಲ್ಲಿ ಇದು ಈ ಧಾರಾವಾಹಿಯ ತಂಡ. ಇನ್ನು ಕೆಲವು ಜನ ಮಾತ್ರ ಇಲ್ಲಿದ್ದಾರೆ, ಇನ್ನು ಹೆಚ್ಚಿನವರು ಹೊರಗಡೆ ಇದ್ದಾರೆ, ಅವರೆಲ್ಲ ಬಂದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ರಂಗಚಿತ್ರ ಅನ್ನುವಂಥ ಒಂದು ಯೂಟ್ಯೂಬ್ ಚಾನಲಲ್ಲಿ ಇದು ಪ್ರತಿ ಸಂಡೇ ಮಾರ್ನಿಂಗು 7 o'clockಗೆ ರಿಲೀಸ್ ಆಗುತ್ತೆ. ನೀವೆಲ್ಲರೂ ನೋಡಿ ಇವ್ರನ್ನ ಹಾರೈಸ್ರಿ, ಹಾಗೆ ಆಶೀರ್ವಾದ ಮಾಡಿ. Thank you. ನೋಡಿ, ಇದಾಗಿತ್ತು ನನ್ನ ಇವತ್ತಿನ ದಿನ. ಯಾವ ಸೀರಿಯಲ್ ಅಂತ ನೋಡಿದ್ರಲ್ಲ, ಇನ್ಮೇಲೆ ತಪ್ಪದೆ ಪ್ರತಿ ಭಾನುವಾರ ಬೆಳಗ್ಗೆ 7 ಗಂಟೆಗೆ ನೋಡಿ, ಓಕೆನಾ? I hope ಈ ವಿಡಿಯೋ ನಿಮ್ಗೆಲ್ರಿಗೂ ತುಂಬ ಇಷ್ಟ ಆಗಿದೆ ಅಂತ. ಈ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. See you in the next vlog. Take care.